ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ 3 ತಿಂಗಳ ರೀಡಿಂಗ್ ಮಾಡ್ತೀನಿ. ಮುಂದಿನ 3 ತಿಂಗಳು ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು, ನಿಮ್ಮ ಲೈಫ್ನಲ್ಲಿ ಹೇಗಿರುತ್ತೆ, ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಸೊ ನೀವೇನು ಮಾಡಬೇಕಾಗುತ್ತೆ, ಇಲ್ಲಿ 2 ಕಾರ್ಡ್ ಪೈಲ್ ಇದೆಯಲ್ಲ, ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ. ನಿಮ್ಮ ಮನಸ್ಸಿಗೆ ಯಾವುದು ಹತ್ರ ಅನಿಸುತ್ತೆ, ಯಾವ ಕಾರ್ಡ್ ಹತ್ರ ಅನಿಸುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಫ್ಯೂಚರ್ 3 ಮಂತ್ಸ್ ಟ್ಯಾರೋ ರೀಡಿಂಗ್ನ ಈಗ ಮಾಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚೆನೇ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತಗೋಬಹುದು ಅಥವಾ ನೀವು ಆಫೀಸ್ಗಾದ್ರೂ ಬಂದು ಪಡಿಬಹುದು. ಇಂಡಿವಿಜುವಲ್ ಟ್ಯಾರೋ ರೀಡಿಂಗ್ ತಗೊಂಡಾಗ ಏನಾಗುತ್ತೆ ಅಂದರೆ, ನೀವು ಸೆಪರೇಟಾಗಿ ತಗೊಂಡಾಗ ಕ್ಲಾರಿಟಿ ಜಾಸ್ತಿ ಇರುತ್ತೆ. ನಿಮ್ಮ ಹೆಸರು ಮತ್ತು ಡೇಟ್ ಆಫ್ ಬರ್ತ್ ಮುಖಾಂತರವಾಗಿ ರೀಡಿಂಗ್ ಮಾಡೋದ್ರಿಂದ ಇನ್ನು ಆಕ್ಯುರೇಸಿ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ಬಟ್ ಇದು ನಿಮಗೆ ಕನೆಕ್ಟ್ ಆಗುತ್ತೆ, ನೀವು ಇಲ್ಲಿ ಏನು ಸೆಲೆಕ್ಟ್ ಮಾಡ್ತೀರಾ ಇದು ಕೂಡ ಕನೆಕ್ಟ್ ಆಗುತ್ತೆ. ಮುಂದಿನ 3 ತಿಂಗಳು ನಿಮ್ಮ ಲವ್ ಲೈಫ್ ಇರ್ಬೋದು, ನಿಮ್ಮ ಕರಿಯರ್ ಇರ್ಬೋದು, ಏನೇ ಇರಲಿ, ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು ಅಂತ ರೀಡಿಂಗ್ ಮಾಡ್ತಾ ಇದ್ದೀನಿ. I hope you have selected ಎರಡರಲ್ಲಿ ಒಂದನ್ನು. ಎಂದಿನಂತೆ ನಾನು ಮೊದಲನೆಯ ಕಾರ್ಡ್ ಪೈಲ್ನ ತೆಗಿತಾ ಇದ್ದೀನಿ. ಏನು ಎಕ್ಸ್ಪೆಕ್ಟ್ ಮಾಡ್ಬೋದು, what is going on, ಇದರ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ. ಮತ್ತೊಂದಷ್ಟು ಮೆಸೇಜಸ್ ಕೂಡ ನಾನು ನಿಮಗೆ ತೆಗಿತಾ ಇದ್ದೀನಿ. You have 3 messages, ಅದನ್ನು ನಾನು ನಿಮ್ಗೆ ಹೇಳ್ತೀನಿ ಏನಂತ. Hierophant card, 9 of Swords, Lovers card ಬರ್ತಾ ಇದೆ, ಹಾಗೂ ಮೆಜಿಷಿಯನ್ ಕಾರ್ಡ್ ಬರ್ತಾ ಇದೆ. ಕೆಲಸ ಕಾರ್ಯಗಳಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದೆ ಅಂದರೆ ಅದನ್ನು ನೀವು ಪರಿಹಾರ ಮಾಡ್ಕೊಳ್ಳೋ ಟೈಮ್ ಬಂದಿದೆ, ಅದು ಪರಿಹಾರ ಆಗುತ್ತೆ, ಅದರಲ್ಲಿ ಏನೂ ಪ್ರಾಬ್ಲಮ್ ನಾನು ನೋಡ್ತಾ ಇಲ್ಲ. ಮತ್ತು weave together the crown you deserve ಬರ್ತಾ ಇದೆ, ಹಾಗೂ take a chance on them ಬರ್ತಾ ಇದೆ, ಸ್ಟಾರ್ಟ್ ಅ ರೆವಲ್ಯೂಷನ್ ಬರ್ತಾ ಇದೆ. ನಾನು ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ಒಂದೊಂದಾಗೆ. ಹೆರೋಫಂತ್ ಕಾರ್ಡ್ ಬಂದಿರೋದ್ರಿಂದ ಪ್ರೆಸೆಂಟ್ ನೀವೇನೇ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ರು ಒಂದಷ್ಟು ಕಲಿಕೆ ಅಂತೀವಿ, ಮಾರಲ್ ವ್ಯಾಲ್ಯೂಸ್ ಇರ್ಬೋದು, ನಿಮ್ಮ ಕೋರ್ ವ್ಯಾಲ್ಯೂಸ್ ಇರ್ಬೋದು, ಎಲ್ಲನೂ ಚೇಂಜ್ ಆಗ್ತಾ ಇದೆ. ಅಂದರೆ ನೀವಿನ್ನ ಬೆಟರ್ ಪರ್ಸನ್ ಆಗ್ತಾ ಇದ್ದೀರಾ, ನಿಮ್ಮ ತಪ್ಪುಗಳೇನು ಸರಿಗಳೇನು ಹಾಗೆ ಒಂದು ರಿಫ್ಲೆಕ್ಷನ್ಗೆ ಒಳಗಾಗಿದ್ದೀರಾ, ನಿಮ್ಮ ಬಗ್ಗೆ ನಿಮಗೆ ಅರಿವು ಜಾಸ್ತಿ ಆಗ್ತಾ ಇದೆ, ಒಳ್ಳೆಯ ಬದಲಾವಣೆಗಳು ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಯಾಕೆಂದ್ರೆ ನಿಮಗೆ ನೋವು ಮಾಡುವಂಥ ಜನರೇನಾಗಿರ್ಬೋದು, ಅಥವಾ ನೀವ್ ಯಾರಿಗಾರು ನೋವು ಮಾಡ್ತಾ ಇದ್ದೀರಾ, ನಿಮ್ಮಿಂದ ಏನಾದ್ರು ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತಾ ಇದೆ, ಹೀಗೆ ರಿಫ್ಲೆಕ್ಷನ್ ಮಾಡ್ಕೊಳ್ತಾ ಇದ್ದೀರಾ. ಸೊ ಪ್ರೆಸೆಂಟ್ ಏನಾಗ್ತಾ ಇದೆ ಅಂದ್ರೆ ಸ್ವಲ್ಪ ನಿದ್ದೆ ವಿಚಾರದಲ್ಲಿ ಪ್ರಾಬ್ಲಮ್ಸ್ ಬರ್ತಾ, ನಿದ್ದೆ ಬರ್ತಾ ಇಲ್ಲ ಸರಿಯಾಗಿ, ಊಟ ಸೇರ್ತಾ ಇಲ್ಲ, ಏನೋ ಯೋಚನೆ, ಓವರ್ ಥಿಂಕಿಂಗ್ ಮಾಡ್ತಾ ಇದ್ದೀರಾ.
ಏನಾಗುತ್ತೆ, ಯಾವಾಗ ಡೀಪ್ ಅನಾಲಿಸಿಸ್ ಮಾಡ್ಕೊಂಡು ಹೋಗ್ತೀರಾ ನಿಮ್ಮ ಲೈಫ್ ಬಗ್ಗೆ, ಹೀಗೆ ಆಗೋದಲ್ವಾ? ಆತಂಕಗಳು ಜಾಸ್ತಿ ಆಗುತ್ತೆ. ಆ ಥರದ್ ಒಂದು ಸಿಚುವೇಶನ್ನ ಇವಾಗ ನೀವು ಅನುಭವಿಸ್ತಾ ಇದ್ದೀರಾ. ಲವರ್ಸ್ ಕಾರ್ಡ್ ಬಂದಿರೋದ್ರಿಂದ ಲವರ್ಸ್ ಕಾರ್ಡ್ ಏನ್ ಹೇಳುತ್ತೆ ಅಂದ್ರೆ, ನಿಮ್ಮ ಪ್ರೀತಿಯ ವಿಚಾರವಾಗಿ ನಿಮ್ಮ ಲವ್ ಲೈಫ್ನಲ್ಲಿ ಒಂದಷ್ಟು ಒಳ್ಳೆಯ ಬದಲಾವಣೆಗಳನ್ನು ನೀವು ನೋಡ್ತೀರಾ. ಆಫ್ಟರ್ 2 ಮಂತ್ಸ್, 2 ತಿಂಗಳಾದ ನಂತರದಲ್ಲಿ ನೀವೇನಾದ್ರೂ ಪ್ರೀತಿ ವಿಚಾರವಾಗಿ, ರಿಲೇಶನ್ಶಿಪ್ ವಿಚಾರವಾಗಿ ಏನಾದ್ರೂ ಪ್ರಾಬ್ಲಮ್ಸ್ನ ನೋಡ್ತಾ ಇದ್ರೆ ಅದು ಪರಿಹಾರ ಆಗುತ್ತೆ. ನಿಮ್ಮ ಸಂಬಂಧಗಳಲ್ಲಿ ಏರುಪೇರಿದೆ ಅಂದಾಗ ಅದು ಚೇಂಜ್ ಆಗುತ್ತೆ, ಪಾಸಿಟಿವ್ ಆಗಿ ಒಳ್ಳೆಯ ಕಡೆಗೆ ಬದಲಾವಣೆನ ನೀವು ನೋಡ್ತೀರಾ. ಅದು 2 ತಿಂಗಳಲ್ಲಿ ಆಗುತ್ತೆ. ಮೆಜಿಷಿಯನ್ ಬಂದಿರೋದ್ರಿಂದ ಟೈಮ್ 3ನೇ ತಿಂಗಳಿಗೆ ನೀವಿನ್ನ ಬೆಟರ್ ಪರ್ಸನ್ ಆಗ್ತೀರಾ, ಇನ್ನ ಶಕ್ತಿಶಾಲಿ ಆಗ್ತೀರಾ, ಹಾಗೂ ನಿಮ್ಮ ಲೈಫ್ ಗುರಿಗಳ ಬಗ್ಗೆ ನಿಮ್ಗೆ ಕ್ಲಾರಿಟಿ ಚೆನ್ನಾಗಿ ಸಿಗುತ್ತೆ, ಹಾಗೂ ಫೋಕಸ್ ಇನ್ಕ್ರೀಸ್ ಆಗುತ್ತೆ. 3ನೇ ತಿಂಗಳಲ್ಲಿ ನಿಮ್ಗೆ ಇನ್ನ ಇನ್ನರ್ ಸ್ಟ್ರೆಂತ್ ಅಂತ ಹೇಳ್ತೀವಲ್ಲ, ಹೆಲ್ತ್ ಇಂಪ್ರೂವ್ ಆಗುತ್ತೆ, ಹಾಗೂ ಹಣಕಾಸಿನಲ್ಲೂ ಕೂಡ ಬದಲಾವಣೆನ ನೋಡ್ತೀರಾ. ಆನ್ the whole 3ನೇ ತಿಂಗಳಲ್ಲಿ ನೀವು ಒಳ್ಳೆಯ ಚೇಂಜಸ್ನ ಖಂಡಿತವಾಗ್ಲೂ ನೋಡ್ತೀರಾ. ಈ ತರದ ಒಂದು ಸಿಚುವೇಶನ್ ಇಂದ ನೀವು ಇಲ್ಲಿಗೆ ರೀಚ್ ಆಗ್ತಾ ಇದ್ದೀರಾ ಥರ್ಡ್ ಮಂತ್ನಲ್ಲಿ. ಒಂದಷ್ಟು ಮೆಸೇಜಸ್ ಏನ್ ಬಂದಿದೆ ನಿಮ್ಗೆ ಅಂದ್ರೆ, ನಾನು ಆಗ್ಲೇ ಹೇಳಿದೀನಿ ನಿಮ್ಗೆ, ಸಂಬಂಧಗಳಲ್ಲಿ ನೀವು ಒಂದೊಳ್ಳೆಯ ಬದಲಾವಣೆನ ನೋಡ್ತೀರಾ ಅಂತ. ಸೊ ನೀವು ಏನಾದ್ರು ಮಾತು ಬಿಟ್ಟಿದ್ದೀರಾ ಒಬ್ರ ಹತ್ರ, ಮಾತಾಡ್ತಾ ಇಲ್ಲ ಅಂದ್ರೆ ಅದು ಹೀಲ್ ಆಗುತ್ತೆ. ಅವ್ರು ನಿಮ್ಮನ್ನ ಮಾತಾಡ್ಸೋದಾಗಿರ್ಬೋದು, ನಿಮ್ಮನ್ನ ಕಾರಣ ಇಲ್ಲದೆ ದೂರ ಆಗಿರೋರು ಹತ್ರ ಬರ್ತಾರೆ. ಇದೆಲ್ಲ 3 ತಿಂಗಳೊಳಗಡೆನೆ ನೀವು ನೋಡ್ತೀರಾ. ಸ್ಟಾರ್ಟ್ ಅ ರೆವಲ್ಯೂಷನ್ ಬಂದಿರೋದ್ರಿಂದ ನಿಮ್ಮ ರೈಟ್ಸ್ನ ನೀವು ತಗೋಬೇಕಾಗತ್ತೆ. ನಿಮ್ಗೆ ಯಾವ್ದು ಸರಿ ಅನ್ನಿಸ್ತಾ ಇದೆ ಮಾಡಿ, ನಿಮ್ಗೆ ಯಾವ್ದು ಸರಿ ಅನ್ನಿಸ್ತಾ ಇಲ್ಲ ಅದನ್ನು ನಿಮಗೆ ಮುಜುಗರ ಆಗುವಂತ ವಿಷಯಗಳನ್ನ ನೀವು ಮಾಡುವ ಅವಶ್ಯಕತೆ ಇನ್ನಿಲ್ಲ. ನಿಮಗ್ ನೀವೇ ಸಪೋರ್ಟ್ ಆಗಿ ನಿಲ್ಬೇಕಾಗತ್ತೆ ಅಂತ ಈ ಕಾರ್ಡ್ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೆ. ರೈನ್ ಡ್ರಾಪ್ಸ್ ಬಂದಿರೋದ್ರಿಂದ take a chance on them. So ಒಂದ್ ಸ್ವಲ್ಪ ಫೊರ್ಗಿವ್ನೆಸ್ ಆಟಿಟ್ಯೂಡ್ನು ಬೆಳೆಸ್ಕೋಬೇಕಾಗತ್ತೆ ನೀವು. ಯಾಕೆ ಅಂದ್ರೆ ಎಲ್ರೂ ನಿಮ್ ಲೈಫಲ್ಲಿ ಬರೋರು ಒಂದೊಂದ್ಸಲ ತಪ್ಪುಗಳನ್ನ ಮಾಡ್ತಾರೆ, ಅವರು ಮನುಷ್ಯರೇ ಅಲ್ವಾ? ಸೊ ಅಂಥ ಮನುಷ್ಯರು ನಿಮ್ಮ ಲೈಫ್ನಲ್ಲಿ ಇದ್ದಾರೆ, ಅವರನ್ನ ಕ್ಷಮಿಸ್ಬೇಕು, ಅವರನ್ನ ಸ್ವೀಕರಿಸಿ. ಅವ್ರು ನಿಮ್ ಲೈಫಿಗೆ ವಾಪಸ್ ಬರ್ತಾ ಇದಾರಲ್ಲ, ಅದರಿಂದ ಸ್ವೀಕರಿಸಿ ಅಂತ ಈ ಕಾರ್ಡ್ ನಿಮ್ಗೆ ಒಂದು ಅಡ್ವೈಸ್ ಕೊಡ್ತಾ ಇದೆ. ಅದು ನಿಮ್ಮ ರೀಡಿಂಗ್ ಆಗಿತ್ತು. I hope it was helpful. ಈಗ ನೆಕ್ಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ ಮಾಡ್ತಾ ಇದ್ದೀನಿ ನಾನು. ನೆಕ್ಸ್ಟ್ ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್. ಈ ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದೀರಾ, ನಿಮ್ಮ 3 ತಿಂಗಳು ಏನಿದೆ, ಹೇಗಿದೆ, ಏನು ನೀವು ಎಕ್ಸ್ಪೆಕ್ಟ್ ಮಾಡಬಹುದು, what you can expect ಅನ್ನುವ ವಿಚಾರವಾಗಿ ರೀಡಿಂಗ್ನ ಮಾಡ್ತಾ ಇದ್ದೀನಿ ನಾನೀಗ.
ಮತ್ತೆ ಏಂಜಲ್, ಯೂನಿವರ್ಸಲ್, ನೀವು ನಂಬುವ ದೈವದಿಂದ ಬರುವಂಥ ಮೆಸೇಜಸ್ ಏನಾಗಿದೆ ಅದನ್ನು ಕೂಡ ನಾನು ನಿಮಗೆ ತೆಗೀತಾ ಇದ್ದೀನಿ. ಸೊ ನೈಟ್ ಆಫ್ ಕಪ್ಸ್ ಬರ್ತಾ ಇದೆ ಹಾಗೂ ಸೆವೆನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಗ್ರೋತ್ ಕಾರ್ಡ್ ಇದೆ. ಏಟ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ಅಷ್ಟೇ ಕಷ್ಟಗಳು ನಿಮಗೆ ಬರುತ್ತೆ, ಎದುರಿಸ್ಬೇಕಾಗತ್ತೆ. ಟೂ ಆಫ್ ಕಪ್ಸ್ ಬಂದಿದೆ ಹಾಗೂ ಜಡ್ಜ್ಮೆಂಟ್ ಕೂಡ ಬಂದಿದೆ. ಸಿ, ಇಲ್ಲಿ ನಿಮಗೆ ಎಲ್ಲ ಕೂಡ ಬ್ಯಾಲೆನ್ಸ್ಡ್ ಆಗಿ ಇದೆ. ನೋವು ಇದೆ, ಹಾಗೆ ಚಾಲೆಂಜಸ್ ಬರ್ತಾ ಇದೆ ಅಲ್ಲ, ಅದನ್ನ ಎದುರಿಸುವಂತ ಶಕ್ತಿ ಕೂಡ ಇದೆ ನಿಮಗೆ. ನಾನು ನಿಮ್ಗೆ ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಮೂರು ಕೂಡ ನಿಮಗೆ ಬಂದಿರೋದು ಯೂನಿವರ್ಸಲ್ ಮೆಸೇಜಸ್. ಈ ಒಂದು ಕಾರ್ಡ್ ಏನು ಅಂತ ಹೇಳ್ತೀನಿ ನಿಮಗೆ. ನೈಟ್ ಆಫ್ ಕಪ್ಸ್, ಪಾಸ್ಟ್ನಲ್ಲಿ ಒಂದಷ್ಟು ವಿಚಾರಗಳು ನಿಮಗೆ ನಡೆದಿದೆ. ಆ ವಿಚಾರದಿಂದ ನೀವು ತೆರಳಿದ್ದೀರಾ, ಅಂದ್ರೆ ನೋವಾಗಿದೆ. ಆ ನೋವಿಂದ ನಿಮಗೆ ಒಂದಷ್ಟು ಬದಲಾವಣೆಗಳನ್ನು ನೀವು ನೋಡಿದ್ದೀರಾ. ಜನ ಬೇಕು ಬೇಡ, ಈ ತರದ ಕ್ಲಾರಿಟಿ ನಿಮ್ಮ ಲೈಫಲ್ಲಿ ನಿಮಗೆ ಬಂದಿದೆ. ಸೊ ಇನ್ನ ಒಂದು ಒಳ್ಳೆಯ ಎನರ್ಜಿಗೆ ನೀವು ಶಿಫ್ಟ್ ಆಗಿದ್ದೀರಾ. ಪಾಸ್ಟ್ನಲ್ಲಿ ನಾನು ಹೇಳ್ತಿರೋದು, ಇತ್ತೀಚೆಗೆ ನಿಮ್ಮಲ್ಲೇ ನೀವು ಒಂದು ಬ್ಯಾಲೆನ್ಸ್ನ ನೋಡ್ತಾ ಇದ್ದೀರಾ, ಶಾಂತತೆ ನೋಡ್ತಾ ಇದ್ದೀರಾ, ಜೀವನದ ಬಗ್ಗೆ ಇನ್ನ ಹೆಚ್ಚು ವಿಚಾರಗಳ ಬಗ್ಗೆ ತಿಳ್ಕೊಂಡಿದ್ದೀರಾ. ಸೊ ನೀವೇನಾಗಿದ್ರಿ ಆ ಪರ್ಸ್ನಾಲಿಟಿನಲ್ಲಿ ನೀವು ಬದಲಾವಣೆಯನ್ನ ನೋಡ್ತಿದ್ದೀರಾ, ಒಳ್ಳೆಯ ಬದಲಾವಣೆಗಳು. ಪ್ರೆಸೆಂಟ್ ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಈಗ ಇರುವ ಪ್ರೆಸೆಂಟ್ ಟೈಮ್ ಇದೆಯಲ್ಲ, ತುಂಬಾ ಚೆನ್ನಾಗಿದೆ. ನೀವು ಏನ್ ವಿಚಾರಕ್ಕೆ ಕೈ ಹಾಕಿದ್ರು ನೀವು ಒಳ್ಳೆಯ ರಿಸಲ್ಟ್ಸ್ನ ನೋಡ್ತೀರಾ. ಇಲ್ಲಿ ನೋಡ್ಬೋದು, ಗ್ರೋತ್ ಅಲ್ವಾ, ಇದು ಗ್ರೋತ್ನ ಸಂಕೇತ. ಇಲ್ಲಿ ಪ್ಲಾಂಟ್ ಇದೆ, ರೂಟ್ಸ್ ಇದೆ. ಸೊ ನಿಮ್ಮ ಅನುಭವಗಳು ನಿಮ್ಗೆ ತುಂಬಾನೇ ಪಾಠ ಕಲಿಸಿದೆ ಅಲ್ವಾ? ಸೊ ಇಲ್ಲಿ ಏನಾಗ್ತಿದೆ ಅಂದ್ರೆ ಫೌಂಡೇಶನ್ ಚೆನ್ನಾಗಿದೆ, ನಿಮ್ ಲವ್ ಲೈಫ್ನ ಫೌಂಡೇಶನ್ ಚೆನ್ನಾಗಿದೆ. ಜನರು ಹೇಗಿದ್ದಾರೆ, ಜನರ ಬಗ್ಗೆ ನೀವು ತುಂಬಾ ತಿಳ್ಕೊಂಡಿದ್ದೀರಾ, ನಿಮ್ಮ ಬಗ್ಗೆ ನೀವು ತುಂಬಾ ತಿಳ್ಕೊಂಡಿದ್ದೀರಾ. ಇದರಿಂದ ಏನಾಗ್ತಾ ಇದೆ, ಗ್ರೋತ್ ಇದೆ ಅಲ್ವಾ? ಇದರಿಂದ ನೀವು ಲೈಫ್ನ ಯೂಸ್ ಮಾಡ್ಕೊಳ್ತಾ ಇದ್ದೀರಾ, ವೇಸ್ಟ್ ಮಾಡ್ಕೋತಾ ಇಲ್ಲ. ಸೊ ಅದರಿಂದಾನೇ ನಾನು ಹೇಳ್ತಾ ಇರೋದು, ಜೀವನದಲ್ಲಿ ನಿಮ್ಗೆ ತುಂಬಾನೇ ಅರಿವು ಉಂಟಾಗಿದೆ. ಏಟ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ಇನ್ನ 2 ತಿಂಗಳು ಸ್ವಲ್ಪ ಚಾಲೆಂಜಿಂಗ್ ಟೈಮ್ ಆಗಿರುತ್ತೆ, ನಿಮ್ಗೆ ಕಷ್ಟಗಳು ಬರುತ್ತೆ. ಇನ್ನ ಒಂದು ಟೈಮ್ ನಿಮ್ಗೆ ಹೀಲ್ ಮಾಡುತ್ತೆ ಹಾಗೂ ಪಾಠಗಳನ್ನು ಕಲಿಸುವಂತ ಒಂದು ಸಿಚುವೇಶನ್ 2 ತಿಂಗಳು, ಇನ್ನ ಮುಂದಿನ 2 ತಿಂಗಳು ಅದನ್ನ ನೀವು ಫೇಸ್ ಮಾಡಿ. ಒಂದೊಂದ್ಸಲ ನಾವು ಕಷ್ಟದಲ್ಲೂ ಎಷ್ಟೋ ಕಲಿತಿರ್ತೀವಲ್ವ, ಹಾಗೆ ಈ ಒಂದು ಟೈಮ್ ಕೂಡ ನಿಮ್ಗೆ ಬಂದಿದೆ. ಹಣದಲ್ಲಿ ಸಮಸ್ಯೆ ಇರ್ಬೋದು, ಹಾಗೂ ಸಂಬಂಧಗಳಲ್ಲಿ ಸಮಸ್ಯೆ ಇರ್ಬೋದು, ಕೆಲಸ ಕಾರ್ಯಗಳಲ್ಲಿ ಸ್ಟ್ರೆಸ್ ಇರ್ಬೋದು, ಈ ಥರದ್ದೆಲ್ಲ ನಿಮ್ಗೆ ಬರುತ್ತೆ. ಆದ್ರೆ ಇದನ್ನ ನೀವು ಹೇಗೆ ನಿಭಾಯಿಸ್ತೀರಾ ಅನ್ನೋದು ಮ್ಯಾಟರ್ ಆಗುತ್ತೆ. ಬಟ್ ಆಫ್ಟರ್ 2 ಮಂತ್ಸ್ ಇದೆಯಲ್ಲ, ಅದು ನಿಮ್ಗೆ ರಿಸಲ್ಟ್ ಟೈಮ್ ಅಂತ ಹೇಳ್ತೀವಿ. ಇದು ನಿಮ್ಗೆ ಫ್ರೂಟ್ಫುಲ್ ಟೈಮ್ ಅಂತ ಹೇಳೋದು. ನಾನು ಆಗ್ಲೇ ಹೇಳ್ದಾಗೆ ನೀವು 2 ತಿಂಗಳನ್ನ ಎದುರಿಸಿದ್ರೆ, ಪಾಸಿಟಿವ್ ಆಗಿ ಎದುರಿಸಿದ್ರೆ, ಚಾಲೆಂಜ್ನ ಆಕ್ಸೆಪ್ಟ್ ಮಾಡ್ಕೊಂಡು ಮುಂದೆ ತೆರಳಿದ್ರೆ, ಟೂ ಆಫ್ ಕಪ್ಸ್ ಬಂದಿರೋದ್ರಿಂದ ನಿಮಗೆ ಫ್ರೂಟ್ಸ್ ಸಿಗುತ್ತೆ. ಅಂದ್ರೆ ನೀವು ಯಾರನ್ನೂ ಕಳ್ಕೊಳ್ಳಲ್ಲ ನಿಮ್ಮ ಲೈಫ್ನಲ್ಲಿ. ನಿಮ್ಮನ್ನ ಹುಡ್ಕೊಂಡು ಬರ್ತಾರೆ ಜನ, ನಿಮ್ಮನ್ನ ಇಷ್ಟಪಡ್ತಾರೆ ಜನ, ಹಾಗೂ ನಿಮ್ಗಿನ್ನ ಆಪರ್ಚುನಿಟೀಸ್ ಜಾಸ್ತಿ ಆಗುತ್ತೆ. ಫ್ಯೂಚರ್ ಜಡ್ಜ್ಮೆಂಟ್ ಬಂದಿರೋದ್ರಿಂದ ನಾನು ಆಗ್ಲೇ ಹೇಳ್ದಾಗೆ ಈಗ ನೀವು ಆ 2 ತಿಂಗಳು ಹಾಕುವ ಎಫರ್ಟ್ಸ್ನಲ್ಲೇನೆ ಈ ಮೂರನೇ ತಿಂಗಳು ರಿಸಲ್ಟ್ ಇರೋದು. ನನ್ನ ಪ್ರಕಾರ ನೀವು ನಿಭಾಯಿಸ್ತೀರಾ, ಜಯಿಸ್ತೀರಾ ಹಾಗೂ ಪಾಸಿಟಿವ್ ಚೇಂಜಸ್ನ ನೋಡ್ತೀರಾ ಹಾಗೂ ಸಕ್ಸಸ್ನ ನೋಡ್ತೀರಾ. ಸೊ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಥರ್ಡ್ ಮಂತ್ನಲ್ಲಿ ನೀವು ಇನ್ನ ಒಳ್ಳೆಯ ರಿಸಲ್ಟ್ನ ನಿಮ್ಮ ಲೈಫ್ನಲ್ಲಿ ಎಲ್ಲ ವಿಚಾರಗಳನ್ನು ನೋಡ್ತೀರಾ. ಸೊ ನಿಮಗೆ ಯೂನಿವರ್ಸ್ ಕೊಡುವಂಥ ಮೆಸೇಜ್ ಏನಾಗಿದೆ? Be your own first priority. ನಿಮ್ಮನ್ನ ನೀವು ಯಾವಾಗಲೂ ಪ್ರೀತಿಸೋದು ಆಗಿರ್ಬೋದು, ನಿಮ್ಮನ್ನ ನೀವೇ ಫಸ್ಟ್ ಹಾಕೊಳ್ಳೋದು, ನಿಮ್ಮ ಬಾಡಿನ ಕೇರ್ ಮಾಡ್ಕೊಳ್ಳೋದು, ತಿಂಡಿ ಅಂದರೆ ಆಹಾರ ಪದ್ಧತಿಯನ್ನ ಚೇಂಜ್ ಮಾಡ್ಕೊಳ್ಳೋದು, ನಿಮ್ಮ ಹವ್ಯಾಸಗಳನ್ನ ಬೆಳೆಸ್ಕೊಳ್ಳೋದು, ಇದನ್ನೆಲ್ಲ ಮಾಡಬೇಕಾಗತ್ತೆ. ಅದು ನಿಮಗೋಸ್ಕರ ನೀವು ಮಾಡ್ತಾ ಇರೋದು. ನಿದ್ದೆ ಚೆನ್ನಾಗಿ ಮಾಡಬೇಕಾಗತ್ತೆ. Paint the sun back into your sky. ಇದು ಕೂಡ ನಿಮ್ಮ ಬಗ್ಗೆನೇ ಆಗಿದೆ. ನಿಮ್ಮ ಲೈಫ್ನಲ್ಲಿ ನೀವೇ ಒಂದು ಬೆಳಕನ್ನ ತರೋಕ್ ಸಾಧ್ಯ, ಹಾಗೆ ಕತ್ಲನ್ನು ತರೋಕ್ ಸಾಧ್ಯ. ಅದು ನಿಮ್ಮ ಕೈನಲ್ಲೇ ಇರೋದು. ಅದಕ್ಕೆ ಇಲ್ಲಿ ಡಾರ್ಕ್ನೆಸ್ ಇರೋದ್ರಿಂದ paint the sun back to your sky ಅಂತ ಹೇಳ್ತಾ ಇದೆ. ಅಂದ್ರೆ ನೀವು ಬೆಳಕನ್ನ ಈ ಒಂದು ಕತ್ತಲೆಯ ಸಿಚುವೇಶನ್ಗೆ ತಗೊಂಡ್ ಬರಬೇಕು ಅಂತ ಈ ಕಾರ್ಡ್ ನಿಮ್ಗೆ ಹೇಳ್ತಾ ಇದೆ. ಲಾಸ್ಟ್ ಮೆಸೇಜ್ ಏನಾಗಿದೆ? Stand up for yourself ಬರ್ತಾ ಇರೋದ್ರಿಂದ ನಿಮ್ಮನ್ನ ನೀವೇ ಪ್ರೊಟೆಕ್ಟ್ ಕೂಡ ಮಾಡ್ಕೋಬೇಕಾಗತ್ತೆ. ನಿಮಗೆ ಬೇಜಾರು ಮಾಡುವ ಜನರನ್ನ ಕೂಡ ನೀವು ಎದುರಿಸ್ಬೇಕಾಗತ್ತೆ. ನಿಭಾಯಿಸ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಅವ್ರು ನಿಮ್ಗೆ ಹರ್ಟ್ ಮಾಡ್ತಾ ಬರ್ತಾರೆ. ಸೊ ವಿಚಾರ ಹೀಗಿದೆ, ನೀವು ಹುಷಾರಾಗಿ ಎಲ್ಲ ವಿಚಾರಗಳನ್ನ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಅದು ನಿಮ್ಮ ರೀಡಿಂಗ್ ಆಗಿತ್ತು. I hope it help. Take care. ನಮಸ್ಕಾರ. Thank you.